ಎಂತ ಗೊತ್ತುಂಟ, ಈಗ ನನಗೆ ಒಂದು ಭಾರಿ ಒಂದು ಖುಷಿ ಅಲ್ಲ, ಯಾಕೆ ಹೇಳಬೇಕಾ, ನನ್ನೊಂದು ಫೇವ್ರೇಟ್ ಇಲ್ಲಿ ಆಗಿದೆ. ನನಗೆ ಅದು ಗೊತ್ತಿರಲಿಲ್ಲ. ನೋಡಿ ಅಂತೆ, ಕಾಣಿಸ್ತಾ ಉಂಟಾ? ಮಶ್ರೂಮ್ ಹೇಳ್ತಾರಲ್ಲ, ಅಣಬೆ ಅಣಬೆ. ನೋಡಿ, ಚಿಕ್ಕ ಚಿಕ್ಕ ಅಣಬೆ ನೋಡಿ ಅಂತೆ. ಇದನ್ನು ನಾನು ನಿಮ್ಮ ಜೊತೆ ಸಹ ಶೇರ್ ಮಾಡುವ ಅಂತ. ಇದು ಪಲ್ಯಕ್ಕೆ ಎಲ್ಲ ಮಿಕ್ಸ್ ಎಲ್ಲ ಹಾಕಿ ಮಾಡಲಿಕ್ಕೆ ಆಗ್ತದೆ ಅಂತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಫ್ರೆಶ್. ಯಾರಿಗೆಲ್ಲ ಮಶ್ರೂಮ್ ಇಷ್ಟ ನನಗೆ ಕಮೆಂಟ್ ಮಾಡಿ ಆಯಿತಾ. ನಮಸ್ತೆ, ಪಂಚಾಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ಈಗ ಒಂದು 11 ಗಂಟೆ ಆಯಿತು. ನಾನು ಬೆಳಗಿನ ಸ್ವಲ್ಪ ಕೆಲಸ ಎಲ್ಲ ಆಯಿತು. ಇವತ್ತು ನಮಗೆ ಕರೆಂಟ್ ಇಲ್ಲ. 28, ಇವತ್ತು ಮಂಗಳವಾರ ಅಲ್ವಾ. ಮಂಗಳವಾರ ಈ ಕಡೆ ಕರೆಂಟ್ ಹೋದರೆ ಅದು ಸಂಜೆಗೇ ಬರುವುದು. ಹಾಗೆ ಇವತ್ತು ಬೆಳಿಗ್ಗೆ ನೀರು ಕೂಡ ಬರಲಿಲ್ಲ. ಹಾಗೆ ಸ್ವಲ್ಪ ಉಂಟು, ಅದರಲ್ಲಿ ಅಡ್ಜಸ್ಟ್ ಮಾಡಬೇಕಷ್ಟೇ. ನಾಳೆ 29, ನನ್ನ ಮಗಳಿಗೆ ನಾಳೆ ಸ್ಕೂಲ್ ಸ್ಟಾರ್ಟ್. ಅದರದ್ದು ಸ್ವಲ್ಪ ಬ್ಯುಸಿಯಲ್ಲಿದ್ದೇನೆ ನಾನು. ಅಂದರೆ ನಿಮಗಿಲ್ಲಿ ಕಾಣಿಸ್ತಾ ಉಂಟಾ, ಬುಕ್ಸಿಗೆಲ್ಲ ಇವತ್ತೆಲ್ಲ ಲೇಬಲ್ ಹಾಕೋದು, ಬೈಂಡ್ ಹಾಕೋದು, ಅವರ ಸ್ಕೂಲಿದೆಲ್ಲ ರೆಡಿ ಮಾಡಬೇಕಲ್ವಾ. ಅದು ಮಕ್ಕಳಿಗೆ ಟೆನ್ಷನ್ ಇಲ್ಲ, ನಿಜ ಹೇಳಬೇಕಂದ್ರೆ ಸ್ಕೂಲಿಗೆ ಹೋಗುವಾಗ ಮಕ್ಕಳಿಗೆ ಟೆನ್ಷನ್ ಇರುವುದಿಲ್ಲ, ನಮಗೆ ಇರೋದು. ಅವರಿನ್ನು ಕಾಲೇಜಿಗೆಲ್ಲ ಹೋಗುವಾಗ ಅವರೇ ಜವಾಬ್ದಾರಿ ತಗೋಬೋದು. ಈಗಂತೂ ತಾಯಂದಿರಿಗೆಲ್ಲ ಜವಾಬ್ದಾರಿ ಅಲ್ವಾ, ಎಲ್ಲ ರೆಡಿ ಮಾಡಬೇಕು. ಬ್ಯಾಗಿಂದ ಹಿಡಿದು ಅವರ ಡ್ರೆಸ್ ಆಗಿರ್ಬೋದು, ಬುಕ್ಸು, ಈಗ ಮತ್ತು ಚಪ್ಪಲೆಲ್ಲ ಇವತ್ತು ತರಲಿಕ್ಕೆ ಹೋಗಬೇಕು ಅವಳಿಗೆ. ಅಂದರೆ ಅವರಿಗೆ ಈಗ ಮಳೆಗಾಲಕ್ಕೆಲ್ಲ ಬೆಲ್ಟ್ ಇದು ಬೇಕಲ್ಲ, ಹಾಗೆ ಯಾವುದು ಕೆಲವೆಲ್ಲ ಇನ್ನೂ ರೆಡಿ ಆಗಬೇಕು ನಾಳೆ ಸ್ಕೂಲಿಗೆ ಅವಳಿಗೆ. ನಾಳೆಯಿಂದ ತುಂಬ ಬ್ಯುಸಿ ಮತ್ತೆ ಸಹ. ಅಂದರೆ ಬೆಳಿಗ್ಗೆ ಬೇಗ ಅವರಿಗೆ ಸ್ಕೂಲ್ ಬಸ್ ಬರ್ತದೆ ಅಲ್ವಾ. ಇಲ್ಲಿ ಗೊತ್ತಿಲ್ಲ ಎಷ್ಟು ಗಂಟೆಗೆ ಅಂತ. ಅಂದರೆ ನಾವಿಲ್ಲಿ ಬಂದು ಈಗ ಅವಳಿಗೆ ಸ್ಟಾರ್ಟಿಂಗ್ ಅಲ್ವಾ. ಅಲ್ಲಿ ಇರುವಾಗ 7 ಮಕ್ಕಳಿಗೆ ಬಸ್ ಬರ್ತಾ ಇತ್ತು, ಇಲ್ಲೂ ಅದೇ ಟೈಮಿಂಗ್ಸ್ ಇರ್ಬೋದು. ಹಾಗೆ ಮತ್ತು ಮಳೆಲ್ಲ ಮೊನ್ನೆಲ್ಲ ತುಂಬ ಬಂದಿತ್ತು, ಈಗ ಕಮ್ಮಿ ಆಗಿದೆ. ಹಾಗೆ ಬೆಳಿಗ್ಗೆ ಸ್ವಲ್ಪ ತರಕಾರಿ ಎಲ್ಲ ಇತ್ತು, ಅದನ್ನೆಲ್ಲ ಕಟ್ ಮಾಡಿ ನಮಗೆ ಬೇಕಾದಷ್ಟು ಇಟ್ಕೊಂಡು ಮತ್ತೆಲ್ಲ ಅಂಗಡಿಗೆ ಈಗ ಕೊಡಬೇಕು. ಹಾಗೆ ಮಲ್ಲಿಗೆ ಕೊಯ್ದೆಲ್ಲ ಆಯಿತು. ಇವತ್ತು ನಮಗೆ ಒಂದು 4 ಚೆಂಡು ಇಷ್ಟು ಇತ್ತು. 4 ಚೆಂಡು ಅಂದರೆ ಒಂದು ಅಟ್ಟಿ. ಅದರ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ ಅಲ್ವಾ. ಈಗ ಕೆಲವರೆಲ್ಲ ಕಮೆಂಟ್ ಹಾಕ್ತಾ ಇದ್ದಾರೆ, ಅವರು ನನ್ನ ಹಿಂದಿನ ವಿಡಿಯೋ ನೋಡಿಲ್ಲ ಕಾಣಬೇಕು, ನಿಮಗೆ ಎಷ್ಟು ಗಿಡ ಉಂಟು ಅಂತ. ಅದರ ಬಗ್ಗೆ ಇವತ್ತು ಹೇಳುವ ಅಂತ ಇದ್ದೇನೆ. ನಮಗೆ ಈಗ ಮಲ್ಲಿಗೆದು 100 ಗಿಡ ಉಂಟು. ಆದರೆ ಈಗ 2 ವರ್ಷ ಆದದಷ್ಟೇ ಅಲ್ವಾ ಗಿಡಗಳಿಗೆ, ಅದೆಲ್ಲ ಚಿಕ್ಕ ಗಿಡಗಳು, ಇನ್ನೆಲ್ಲ ಅದು ದೊಡ್ಡ ಆಗಬೇಕು. ಹಾಗೆ ಮತ್ತು ಎಲ್ಲ ಗಿಡದಲ್ಲೂ ಒಂದೇ ಲೆಕ್ಕ ಹೂವು ಆಗುವುದಿಲ್ಲ, ಕೆಲವಲ್ಲಿ ಹೂವೇ ಆಗುವುದಿಲ್ಲ, ಕೆಲವಲ್ಲಿ ಸ್ವಲ್ಪ ಕಡಿಮೆ ಹೆಚ್ಚು ಕಡಿಮೆ ಆ ಥರ ಎಲ್ಲ ಇರುತ್ತೆ. ಎಲ್ಲ ಗಿಡಗಳು ಒಂದೇ ಥರ ಇರುವುದಿಲ್ಲ. ಹೇಗೆ ಅಂದರೆ ನೋಡಿ, ಈಗ ನಮ್ಮ 5 ಬೆರಳಿರುತ್ತದೆ, ಎಲ್ಲ ಒಂದೇ ಥರ ಇರುತ್ತೆ. ಹಾಗೆ ಮಲ್ಲಿಗೆಯಲ್ಲಿ ಮತ್ತು ಹೂವು ಸಹ ಹಾಗೆ ಒಂದೇ ಥರ ಆಗುವುದಿಲ್ಲ.
ಇವತ್ತು ನಮಗೆ ಒಂದು 10 ಚೆಂಡಿದ್ದರೆ ನಾಳೆ 8, 7 ಹಾಗೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಎಲ್ಲ ಆಗ್ತದೆ. ಮಳೆಗಾಲಕ್ಕಂತೂ ತುಂಬಾ ಕಡಿಮೆ. ಈಗ 100 ಗಿಡದಲ್ಲಿ ಸಹ ಹಾಗೆ ಒಂದು 2 ಚೆಂಡು ಆಗ್ಬೋದು. ಅದು ನಮಗಂತಲ್ಲ, ಎಲ್ರಿಗೂ ಹಾಗೆ. ಹಾಗೆ ಮಲ್ಲಿಗೆಯಲ್ಲಿ ಹಾಗೆ ರೇಟು ಸಹ ಹಾಗೆ, ಅದು ಬಂಗಾರದ ರೇಟು ಮತ್ತು ಮಲ್ಲಿಗೆದ್ದು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗ್ತಾನೆ ಇರ್ತದೆ. ಅದರ ಬಗ್ಗೆ ಎಲ್ಲ ನಾನು ಇನ್ನೊಂದು ಸಲ ವೀಡಿಯೋ ಮಾಡ್ತೇನೆ. ನೋಡಿ, ನಮಗೆ ಮೊನ್ನೆ 150 ಇತ್ತು ಒಂದು ಚೆಂಡಿಗೆ, ನಿನ್ನೆ ಒಂದು 50 60 ಹಾಗೆ. ಅದು ಅಪ್ ಆ್ಯಂಡ್ ಡೌನ್ ಆಗ್ತಾನೆ ಇರ್ತದೆ, ಅದು ನಾವು ರೇಟ್ ಹಾಕುವುದಲ್ಲ ಅಲ್ವಾ. ಹಾಗೆ ಮಲ್ಲಿಗೆದೆಲ್ಲ ಹಾಗೆ, ಅದು ಇವತ್ತಿದ್ದ ಥರ ನಾಳೆ ಇರುವುದಿಲ್ಲ ಹಾಗೆ. ಮತ್ತು ಇವತ್ತು ಪದಾರ್ಥಕ್ಕೆ ಹೀರೆಕಾಯಿ ಉಂಟು ಮಧ್ಯಾಹ್ನಕ್ಕೆ, ಅದಕ್ಕೆ ಒಂದು ಮೆಣಸು ಹಾಕಬೇಕು. ಮತ್ತು ಬೆಂಡೆಕಾಯಿ ಎಲ್ಲ ನಾನು ಅಂಗಡಿಗೆ ಕೊಡಬೇಕಿನ್ನು. ಮತ್ತು ನನಗೆ ಅಣಬೆ ಎಲ್ಲ ಸಿಕ್ಕಿದೆ, ಅದರದ್ದು ನಾನು ವೀಡಿಯೋ ನಿಮಗೆ ಹಾಕ್ತೇನೆ, ಇದರಲ್ಲೇ ನಿಮಗೆ ನೋಡ್ಬೋದು. ಹಾಗೆ ನಮ್ಮ ಬೆಕ್ಕಿನ ಮರಿಗಳಿಗೆ ಎಷ್ಟು ದೊಡ್ಡದಾಗಿದೆ ಅಂತ ತೋರಿಸ್ತೇನೆ. ಆದರೆ ಎಂತ ಗೊತ್ತುಂಟ, ನಾನು ಮೊನ್ನೆ ನಿಮಗೆ ತೋರಿಸಿದ್ದೆ ಅಲ್ವಾ ಒಂದು ಚಿಕ್ಕದು ಬೆಕ್ಕಿನ ಮರಿ, ಅದು ನಾನು ತುಂಬಾ ಅದಕ್ಕೆ ಟ್ರೈ ಮಾಡಿದ್ದೆ, ಬದುಕಲೇ ಇಲ್ಲ ಅದು, ಅದು ಸತ್ತೋಯಿತು. ಈಗ 2 ಮರಿ ಇದೆ ಸದ್ಯಕ್ಕೆ, ಅವು ಎರಡು ಸಹ ತುಂಬ ಚೆನ್ನಾಗಿವೆ. ಅದನ್ನೀಗ ನಿಮಗೆ ನಾನು ತೋರಿಸ್ತೇನೆ. ತರಕಾರಿ ಸಹ ಆಗಿತ್ತು, ನಾನು ತಗೊಂಡು ಬಂದೆ, ನೋಡ್ಬೋದು. ಇದು ಹೀರೆಕಾಯಿ ನನಗೆ ಇವತ್ತು ಪಲ್ಯಕ್ಕೆ ಬೇಕು, ಇಷ್ಟೇ ಆದದ್ದು. ಹಾಗೆ ಇದು ಅಲಸಂಡೆ ಸಹ ಉಂಟು, ಇಷ್ಟು ಬೆಂಡೆಕಾಯಿ ಉಂಟು. ಇದು ನಮಗೆ ಇವತ್ತು ಬೇಡ, ಅಂಗಡಿಗೆ ಕೊಡುವ ಅಂತ. ಹಾಗೆ ಒಂದು ಪಪ್ಪಾಯ ನೋಡಿ, ಪಪ್ಪಾಯ ಇತ್ತು ಒಂದು. ಹಾಗೆ ಒಂದು ಅನಾನಸು ನೋಡಿ. ಇಷ್ಟೆಲ್ಲ ತರಕಾರಿ ಸಹ ಸಿಕ್ಕಿತು ನಮಗೆ. ನೋಡ್ಬೋದು, ಮಳೆಗಾಲ ಬಂತಂದರೆ ಸಾಕಾಯ್ತಾ, ಫುಲ್ಲು ಹುಲ್ಲು ಬೆಳೀತದೆ. ಹಾಗೆ ನಾನು ಹುಲ್ಲು ನೋಡಿ ಎಲ್ಲ ತೆಗಿತಾ ಬಂದೆ, ಎಷ್ಟು ಹುಲ್ಲಾಗಿದೆ ನೋಡಿ. ಹಾಗೆ ತೆಗಿತಿರ್ಬೇಕಾದ್ರೆ ನನಗೆ ಒಂದು ಅಣಬೆ ಸಿಕ್ಕಿದಾಯ್ತಾ. ನನಗೆ ಅಣಬೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಲ್ವಾ. ಹಾಗೆ ನಾನು ನೋಡಿ ಹುಲ್ಲು ತೆಗಿತಾ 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 ಈ ಲಾಸ್ಟಿಗೆ ಬರುವಾಗ ಇಲ್ಲಿ ನನಗೆ ಅಣಬೆ ಸಿಕ್ಕಿದಾಯ್ತಾ. ಎಷ್ಟು ಸಿಕ್ಕಿದೆ ಗೊತ್ತುಂಟಾ ನೋಡಿ, ಇಷ್ಟು ಅಣಬೆ ಸಿಕ್ಕಿದೆ ನನಗೆ. ನನ್ನ ಮಗಳ ಬುಕ್ಸ್ ಎಲ್ಲ ನೋಡಿ ತುಂಬಾ ಉಂಟು. ಮಕ್ಕಳಿಗೆ ಹೇಳೋದು ಈ ಬುಕ್ಸೇ ತುಂಬ ಭಾರ ಆಗ್ಬೋದು. ಇಷ್ಟೆಲ್ಲ ಇನ್ನೂ ಸಹ ಬುಕ್ಸ್ ತರಲಿಕ್ಕೆ ಉಂಟು ಅವಳಿಗೆ. ಇಷ್ಟಕ್ಕೆಲ್ಲ ನಾನೀಗ ಬೈಂಡ್ ಹಾಕಿ ಇಟ್ಟಿದ್ದೇನೆ. ಕಾಣಿಸ್ತಾ ಉಂಟಾ ಬೆಕ್ಕಿನ ಮರಿಗಳು? ನಾನು ಅವರಿಗೆ ಬಾಕ್ಸ್ ಇಟ್ಟಿದ್ದೆ ಆಯಿತಾ, ಅವಳು ತಂದು ಇಲ್ಲಿ ಕೂತ್ಕೊಂಡಿದ್ದಾಳೆ. ಅಂದರೆ ಅವಳಿಗೆ ಸ್ವಲ್ಪ ಕಷ್ಟ ಆಗ್ತದೆ ಕಾಣಬೇಕು, ಅವಳು ದೊಡ್ಡ ಇದ್ದಾಳೆಲ್ಲ. ಈಗ ಲೈಟ್ ಇಲ್ಲ, ನಾನು ನಿಮಗೆ ಈಗ ಟಾರ್ಚಲ್ಲಿ ತೋರಿಸ್ತಾ ಇದ್ದೇನೆ, ಕಾಣಿಸ್ಬೋದು ಇಲ್ಲಿ. ಒಂದು ನಿಮಿಷ.
ನೋಡಿ ಅಂತೆ, ಇಬ್ಬರು ಸಹ ಅವರಿಗೆ ಕಣ್ಣು ಬಿಟ್ಟಿದ್ದಾರೆ ಇಬ್ಬರು ಸಹ. ನೋಡಿ, ಇವಳು ಒಂದು ಎಂತ ಮಾಡ್ತಾಳೆ ಅಂತೆಲ್ಲ ಆಯಿತಾ, ಅವರನ್ನು ಕೆಳಗೆ ಬೀಳಿಸ್ತಾ ಇರ್ತಾಳೆ ಹಾಗೆ. ನೋಡಿ, ಈಗ ಅಂದರೆ ಸ್ವಲ್ಪ ಕಣ್ಣು ಬಿಟ್ಟಿದ್ದಾರೆ ಅಲ್ಲ, ಅವರಿಗೆಲ್ಲ ಗೊತ್ತಾಗ್ತದೆ ಆಚೆ ಈಚೆ ಎಲ್ಲ. ಇಲ್ಲಿ ಚಾಪೆ ಹಾಕಿ ಈಗ ಇದರಲ್ಲಿದ್ದಾರೆ. ನಮ್ಮ ಮಕ್ಕಳನ್ನು ನೋಡಿ ಅಂತೆ. ಇವಳು ದೊಡ್ಡ ಮಗಳು. ನೋಡಿ, ಇಲ್ಲಿ ಇನ್ನೊಬ್ಬ ಇಲ್ಲಿದ್ದಾನೆ. ನನ್ನ ಮಗಳಲ್ಲಿ ಜೋಕಾಲಿಯಲ್ಲಿ ಕೂತ್ಕೊಂಡಿದ್ದಾಳೆ, ಅವಳ ಹಿಂದೆನೇ ತಿರುಗ್ತಾ ಇದ್ದಾನೆ. ನೋಡಿ, ಅಲ್ಲಿ ಅವಳ ಜೊತೆ ಜೋಕಾಲಿಯಲ್ಲೇ ಇರ್ತಾನೆ. ಒಮ್ಮೆ ಮೇಲೆ ಕೂತ್ಕೋತಾನೆ, ಒಮ್ಮೆ ಕೆಳಗಿಳಿತಾನೆ ಹಾಗೆ. ಹಾಗೆಲ್ಲ ನೋಡಿದ್ರೆ ಅಲ್ವಾ ಹೇಗೆ ಅಂತ. ಇದೆಂತ ಗೊತ್ತುಂಟಾ, ಇದು ಟಾರ್ಚ್. ಇದು ಈ ಥರ ಇರುತ್ತೆ ನೋಡಿ, ಕಾಣಿಸ್ತಾ ಉಂಟಲ್ಲ ನಿಮಗೆ. ಈ ಥರ ಇದಕ್ಕೆ ಬೆಲ್ಟ್ ಬರ್ತದೆ ನೋಡಿ. ಇದನ್ನುಂಟಲ್ಲ ಹೀಗೆ ಕಟ್ಟಲಿಕ್ಕೆ ಇರ್ತದೆ ನಮಗೆ ನೋಡಿ, ಹೀಗೆ ಕಟ್ಟೋದು ನಾವು. ಇದನ್ನೆಲ್ಲ ಬೆಲ್ಟ್ ಎಲ್ಲ ಹಾಕಿ ಹೀಗೆ ಕಟ್ಟಬೇಕು. ಹೀಗೆ ಕಟ್ಟಿ ಇದರಲ್ಲಿ ಮಲ್ಲಿಗೆ ಕೊಯ್ಯುವಂಥದ್ದು. ಅಂದರೆ ಬೆಳಿಗ್ಗೆ 5:30ಗೆಲ್ಲ ನಾವು ಎದ್ದು ಮಲ್ಲಿಗೆ ಕೊಯ್ತೇವೆ ಅಲ್ವಾ, ತುಂಬ ಇರುವಾಗ ಅಂತ ಹೇಳೋದೇ ಬೇಡ. 5 ಗಂಟೆಗೆ 4:45ಗೆಲ್ಲ ಎದ್ದು ನಾವು ಮಲ್ಲಿಗೆ ಕೊಯ್ಲಿಕ್ಕೆ ಹೋಗ್ತೇವೆ. ಆಗ ನಮಗೆ ಕಾಣಿಸ್ತಿರೋದಿಲ್ಲ ಅಲ್ವಾ ಹೂವು ಎಲ್ಲ. ಹಾಗೆ ಇದರಲ್ಲಿ ಹೀಗೆ ಟಾರ್ಚ್ ಆನ್ ಮಾಡಬೇಕು ನೋಡಿ. ಇದನ್ನು ಹೀಗೆ ಇಟ್ಟು ಟಾರ್ಚ್ ಆನ್ ಮಾಡಿ ಗಿಡಗಳಿಗೆ ನೋಡಿದರೆ ಹೂವು ಎಲ್ಲ ಚೆಂದ ಕಾಣಿಸ್ತದೆ. ಅದಕ್ಕೋಸ್ಕರ ಇದು ನಾವು ಯೂಸ್ ಮಾಡೋದು ನೋಡಿ. ಇಲ್ಲಿ ಒಂದು ಬಟನ್ ಇರುತ್ತೆ ನೋಡಿದ್ರಲ್ಲ ಹಾಗೆ. ಮತ್ತು ನಮ್ಮ ಮನೆಯಲ್ಲಿ ಇನ್ನೂ ಇಬ್ಬರು ಗೆಸ್ಟ್ ಇದ್ದಾರೆ. ಅವರು ನಿನ್ನೆ ಬಂದಿದ್ದಾರೆ ಇಬ್ಬರು ಗೆಸ್ಟ್. ಅವರನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ ಆಯಿತಾ. ಅಂದರೆ ಅವರು ಇಲ್ಲೇ ಪರ್ಮನೆಂಟ್ ಇರಲಿಕ್ಕೆ ಬಂದದ್ದು ಗೆಸ್ಟ್, ಅಂದರೆ ಬಂದು ಹೋಗುವವರಲ್ಲ. ಅವರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ. ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ ಆಯಿತಾ. ನಮ್ಮ ವೀಡಿಯೋ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಮಾಡಿಕೊಳ್ಳಿ. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆಂತ ಗೊತ್ತುಂಟಾ, ತುಂಬಾ ಈಗ ಮೋಡ ಉಂಟು, ತುಂಬ ಊರು ಸೆಕೆ ಉಂಟು. ಇಷ್ಟು ಮಳೆ ಬಂದರೆ ಸಹ ಎಲ್ಲಿ ಸಹ ಕರೆಕ್ಟಾಗಿ ನೀರಾಗಲಿಲ್ಲ ಅಲ್ವಾ, ಅಂದರೆ ಭೂಮಿ ಚೆಂದ ಒದ್ದೆ ಆಗಲಿಲ್ಲ. ಮತ್ತು ನಾವು ಮೊನ್ನೆ ಮಾವಿನಕಾಯಿ ತೋರಿಸಿದ್ದೆಲ್ಲ, ಅದೆಲ್ಲ ಹಣ್ಣಾಗಿದೆ, ನಾವು ತಿಂದು ಸಹ ಆಯಿತು, ಸ್ವಲ್ಪ ಉಳಿದಿದೆ ಎಲ್ಲ ಕೆಲವರಿಗೆಲ್ಲ ನನ್ನ ಪರಿಚಯದವರಿಗೆಲ್ಲ ಕೊಟ್ಟು ಸಹ ಆಯಿತು. ಮೊನ್ನೆ ಅಮ್ಮನ ಮನೆಗೆ ಹೋಗುವಾಗ ಸಹ ಸ್ವಲ್ಪ ತಗೊಂಡು ಹೋಗಿದ್ದೆ ಹಾಗೆ. ಮತ್ತು ಇವತ್ತಿನ ವಿಡಿಯೋ ಇಷ್ಟೇ. ನಂದು ಇನ್ಸ್ಟಾಗ್ರಾಮ್ ಸಹ ಓಪನ್ ಮಾಡಿದ್ದೇನೆ. ಕೆಲವರೆಲ್ಲ ಹೇಳ್ತಾ ಇದ್ದರು ನಿಮ್ಮದು ಇನ್ಸ್ಟಾ ಇಲ್ವಾ ಅಂತ. ಹಾಗೆ ಅದರಲ್ಲಿ ಸಹ ನನ್ನನ್ನು ಫಾಲೋ ಮಾಡ್ಬೋದು, ಸೇಮ್ ಪಂಚಾಮೃತ ಅಂತಲೇ ಉಂಟು ಹಾಗೆ. ಮತ್ತು ಇಲ್ಲಿಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ ಆಯಿತಾ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. Thank you.